Go back. U K T L go back. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಾಲ್ನೂರು ಕಿವಿ ಮತ್ತು ಪಾಲಡ್ಕ ಕಡಂದಲೆ ನಾಲ್ನೂರು ಬಾರ್ ಟೂ ಟ್ವೆಂಟಿ.
ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಗೆಜೆಟ್ ನೋಟಿಫಿಕೇಶನ್ ಮತ್ತು ಯಾವುದೇ ಯೋಜನೆ ಅನುಷ್ಠಾನ ಆಗಬೇಕಾದ್ರೆ ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಪ್ರಕಟಣೆ ಮಾಡಬೇಕು, ಮಾಡಿದ್ದಾರೆ. ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದು ಕೊರೋನಾದ ಅವಧಿಯಲ್ಲಿ.
ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ, ಅವರಿಗೂ ನಾವು ಇವತ್ತು ಸ್ವಾಗತಿಸ್ತಾ ಇದ್ದೇವೆ. ನಾವೆಲ್ಲರೂ ಜೊತೆ ಸೇರಿ ನಾವೊಂದು ಹಕ್ಕೊತ್ತಾಯವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆ ಈಡೇರುವವರೆಗೆ ನಾವು ವಿರಮಿಸುವುದಿಲ್ಲ ಎಂಬ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನು ಮಂಡಿಸ್ತಾ ಇದ್ದೇವೆ.
ದೊಡ್ಡ ದೊಡ್ಡ ಕೇಬಲ್ಗಳನ್ನು ಎಳಿತಾರೆ. ನೀವು ಭಾವಿಸಿ, ನಮ್ಮ ಆರ್ ಟಿ ಒ ಸರ್ಕಲ್ ನಲ್ಲಿ ಒಂದು ಟವರ್ ಹಾಕಿದ್ರೆ, ಅಲ್ಲಿ ಬಾವುಟಗುಡ್ಡಲ್ಲಿ ಒಂದು ಟವರ್ ಹಾಕಿದ್ರೆ ವೈರ್ ಎಲ್ಲಿ ಹೋಗ್ಬೇಕು? ನಮ್ಮ ತಲೆ ಮೇಲೆ ಹೋಗ್ಬೇಕು, ಈ ಎಲ್ಲ ಬಿಲ್ಡಿಂಗ್ ಎಲ್ಲ ಮೇಲೆ ಹೋಗ್ಬೇಕು. ಈ ವೈರ್, ಈ ಹೈ ಟೆನ್ಷನ್ ವೈರ್ ಚಾರ್ಜ್ ಆದ ಕೂಡಲೇ ಏನಾಗ್ತದೆ? ನಾವು ಇದ್ರ ಅದ್ರಲ್ಲಿ ನಿಂತ ನಿಲ್ಲುವಾಗಿಲ್ಲ.
ಕಳೆದ ನಾಲ್ಕೂವರೆ ಐದು ವರ್ಷಗಳಿಂದ ನಂದಿಕೂರಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲಕ ಕಾಸರಗೋಡು ಜಿಲ್ಲೆಗೆ ನಾಲ್ನೂರ ನಲವತ್ತು ಇನ್ನೂರ ಇಪ್ಪತ್ತು ಮೆಗಾವ್ಯಾಟಿನ ಒಂದು ವಿದ್ಯುತ್ ಪ್ರಸರಣ ಯೋಜನೆಯನ್ನು ಹಮ್ಮಿಕೊಂಡಿರುತ್ತಾರೆ. ಈ ಯೋಜನೆಯಿಂದ ಸಾರ್ವಜನಿಕರಿಗೆ, ಕೃಷಿಕರಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ, ಜೀವ ಜಂತುಗಳಿಗೆ, ಫಲವತ್ತಾದ ಕೃಷಿ ಭೂಮಿ ಹಾಗೂ ಮರಗಿಡಗಳಿಗೆ ಸರ್ವನಾಶವಾಗುವ ಸಂಭವ ಸಂದರ್ಭ ಇರುವುದು. ಆದ್ದರಿಂದ ಕಳೆದ ನಾಲ್ಕೂವರೆ ವರ್ಷದಿಂದ ವಿವಿಧ ಸಂಘಟನೆಗಳು, ರೈತ ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸಿದ್ರು. ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದ್ರು. ಈ ಏನು ಯೋ ಇದರಿಂದ ನಮಗೆ ಲಾಭವಾಗದ ಕಾರಣ ಸ್ಪಷ್ಟವಾದ ಮಾಹಿತಿ ನೀಡದೆ, ನಿರ್ದೇಶನ ನೀಡದೆ, ನೋಟಿಸ್ ನೀಡದೆ ಈ ಯೋಜನೆಯನ್ನು ಹಮ್ಮಿಕೊಂಡಿರುವುದರಿಂದಾಗಿ ಮುಂದಿನ ದಿವಸದಲ್ಲಿ ನಾವು ಇದರ ಬಗ್ಗೆ ಪ್ರತಿಭಟನೆಯನ್ನು ಸಲ್ಲಿಸುತ್ತಿದ್ದೇವೆ. ಅದರ ಪೂರ್ವಭಾವಿಯಾಗಿ ಇವತ್ತು ಜಾಥದ ಮೂಲಕ ನಾವು ಕ್ಲಾಕ್ ಟವರ್ನ ಬಳಿ ಗಾಂಧಿ ಮೈದಾನದ ಎದುರುಗಡೆ ನಾವು ಸಾವಿರಾರು ಜನರನ್ನು ಸೇರಿಸಿಕೊಂಡು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಯೋಜನೆಯನ್ನು ಕೈ ಬಿಡಬೇಕೆಂಬುದು ನಮ್ಮ ಉದ್ದೇಶವಲ್ಲ. ಈ ಯೋಜನೆಗೆ ನಮ್ಮ ಸಂಪೂರ್ಣ ಸಹಕಾರವಿದೆ. ಆದರೆ ಈ ಯೋಜನೆ ಹಾಕುವ ರೀತಿ ಸರಿಯಿಲ್ಲದ ಕಾರಣ ಟವರ್ ಹಾಕ್ಕೊಂಡು ಈ ವೈರ್ ಜೋತು ಬೀಳುವಂಥ ವೈರ್ ಹಾಕ್ಕೊಂಡು ಜೀವ ಸಂಕುಲವನ್ನು ಸರ್ವನಾಶ ಮಾಡುವ ಯೋಜನೆಯನ್ನು ಕೈಬಿಟ್ಟು ಏನು ಸಮುದ್ರ ತೀರವಿದೆ ಅದೇ ರೀತಿ ಅದೇ ರೀತಿ ಹೈವೇ ಬದಿಯಲ್ಲಿ, ರೈಲ್ವೆ ಬದಿಯಲ್ಲಿ ಅಂಡರ್ ಗ್ರೌಂಡ್ ಮೂಲಕ ಈ ಕೇಬಲನ್ನು ಅಳವಡಿಸಿಕೊಂಡು ಈ ಯೋಜನೆ ಅನುಷ್ಠಾನಗೊಳಿಸಬೇಕಾಗಿ ನಮ್ಮ ವಿನಂತಿ. ಮುಂದಿನ ದಿವಸದಲ್ಲಿ ಈ ಯೋಜನೆಯನ್ನು ಕೈ ಬಿಡದಿದ್ದರೆ ನಾವು ಖುದ್ದಾಗಿ ನಾವು ಮುಖ್ಯಮಂತ್ರಿಗಳಿಗೆ, ಜನಪ್ರತಿನಿಧಿಗೆ, ಅಧಿಕಾರಿ ಅಧಿಕಾರಿ ವರ್ಗದವರಿಗೆ ಮನವಿಯನ್ನು ಸಲ್ಲಿಸಿ ಮುಂದೆ ಈ ಯೋಜನೆಯನ್ನು ಕೈ ಬಿಡದಿದ್ದರೆ ಅನ್ನ ಸತ್ಯಾಗ್ರಹದ ಮೂಲಕ ನಿರಂತರ ಹೋರಾಟವನ್ನು ಹಮ್ಮಿಕೊಂಡು ಈ ಯೋಜನೆ ಕೈ ಬಿಡುವ ತನಕ ನಾವು ಹೋರಾಟ ನಿರಂತರ ನಡೆಸಲಿದ್ದೇವೆ ಎಂದು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಉಡುಪಿ ಕಾಸರಗೋಡು ನಾಲ್ನೂರು ಕಿಲೋವಾಟ್ ಟ್ರಾನ್ಸ್ಮಿಷನ್ ಲೈನ್, ಹಾಗೆಯೇ Palladka Kadandale four hundred by two twenty K V transmission line, ಇದರ ಬಗ್ಗೆ ಇಲ್ಲಿ ಪ್ರತಿಭಟನೆಯನ್ನು ನಡೀತಾ ಇದೆ. ಪ್ರತಿಭಟನೆಯ ಮುಖ್ಯ ವಿಷಯ ಏನೆಂದರೆ, ಅಭಿವೃದ್ಧಿ ವಿರೋಧಿ ನಮ್ಮ ಪ್ರತಿಭಟನೆ ಅಲ್ಲ, ಆದರೆ ಈ ಪ್ರಾಜೆಕ್ಟ್ ಏನು ನಡೀತಾ ಇದೆ ಟ್ರಾನ್ಸ್ಮಿಷನ್ ಲೈನ್ ನಂದಿಕೂರಿನಿಂದ ಯಾ ಕಾಪುವಿಂದ ಕಾಸರಗೋಡಿಗೆ, ಅದಕ್ಕೆ ಯಾರಿಗೂ ಏನು ನೋಟಿಸ್ ಕೊಡದೆ, ಜಮೀನ್ದಾರರಿಗೆ ನೋಟಿಸ್ ಕೊಡದೆ, ಕೃಷಿ ಮಾಡುವವರಿಗೆ ನೋಟಿಸ್ ಕೊಡದೆ ಏಕಾಏಕಿ ಟವರ್ಸ್ಗಳನ್ನು ನಿರ್ಮಿಸಿ ಅವರ ಭೂಮಿಯ ಮೇಲಿಂದ ಟ್ರಾನ್ಸ್ಮಿಷನ್ ವೈರ್ಸ್ಗಳನ್ನು ಎಳಿತಾ ಇದ್ದಾರೆ. ಕೇಳಲಿಕ್ಕೆ ಹೋದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್, ಇದಕ್ಕೆ ನಮಗೆ ಯಾರು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾರೆ. ಕೋರ್ಟಿಗೆ ಹೋದರೆ ಯಾಕಪ್ಪ ನೀವು ಕೋರ್ಟಿಗೆ ಬಂದಿದ್ದೀರಿ, ನಿಮಗೆ ಏನು ನೋಟಿಸ್ ನಾವು ಕೊಡಲಿಲ್ಲ, ನಿಮ್ಮ ಭೂಮಿ ಮೇಲೆ ಲೈನ್ಸ್ ಹೋಗ್ತದಂತ ಯಾರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಸ್ವಲ್ಪ ಹೊರಗೆ ಬಂದು ಜಬರ್ದಸ್ತಿ ಸ್ವಲ್ಪ ಜೋರಾಗಿ ಮಾತಾಡಿದರೆ ನಾವು ಏನು ನಿಮ್ಮ ಜಾಗವನ್ನು ಅಕ್ವೈರ್ ಮಾಡೋದಿಲ್ಲ, ಅದು ಬರೀ ಗಾಳಿಯಲ್ಲಿ ಮೇಲೆ ಆಕಾಶದಲ್ಲಿ ಮಾತ್ರ ಟ್ರಾನ್ಸ್ಮಿಷನ್ ವೈರ್ಸ್ ಹೋಗೋದಂತ ಭಾಳ ಏನೊಂದು ಸಸಾರವಾಗಿ ಅವರು ಮಾತಾಡ್ತಾರೆ. ಇದು ಖಂಡಿತವಾಗಿಯೂ ಅಲ್ಲಿಯ ಜನರಿಗೆ, ಕೃಷಿ ಭೂಮಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆಂದರೆ ಹೈ ಟ್ರಾನ್ಸ್ಮಿಷನ್ ಲೈನ್ಸ್ ನಾಲ್ನೂರು ಕೆ ವಿ ಅಂತ ಹೇಳಿದರೆ ಅದರ ರೇಡಿಯೇಷನ್ಸ್ ಏನು ಬರ್ತದೆ, ವಿಕಿರಣಗಳು ಏನು ಬರ್ತವೆ, ಇದರಿಂದ ಬರೀ ನಮ್ಮ ಪರಿಸರಕ್ಕೆ, ಬೆಳೆಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾತ್ರವಲ್ಲ, ಅಲ್ಲಿಂದ ಸಾಧಾರಣ ಒಂದು ಐದು ಕಿಲೋಮೀಟರ್ ರೇಡಿಯಸ್ನಿಂದ, ಈ ವೈರ್ನಿಂದ ಐದು ಕಿಲೋಮೀಟರ್ಸ್ ಆಚೆ ಈಚೆ ಇದರ ವಿಕಿರಣಗಳ ಇಫೆಕ್ಟ್ ಇರ್ತವೆ. ಇದು ಮಾನವರಿಗೆ ಬಹಳ ಒಂದು ಹಾಳು. ಇದರಿಂದ ಕ್ಯಾನ್ಸರ್ ಬರಲಿಕ್ಕೆ ಸ ಚಾನ್ಸಸ್ ಉಂಟು, ಚರ್ಮ ರೋಗ ಬರಲಿಕ್ಕೆ ಚಾನ್ಸಸ್ ಉಂಟು. ಸೊ ಇದೊಂದು ವಿಷಯ ಆದರೆ, ಮತ್ತು ಇಲ್ಲಿಗಲ್ ಆಗಿ ಯಾರ ಪರ್ಮಿಷನ್ ಇಲ್ಲದೆ ಅವರು ನಮ್ಮ ಭೂಮಿಯೊಳಗೆ ಬಂದು ಈ ಕೆಲಸನ ಮಾಡ್ತಾ ಇದ್ದಾರೆ, ಅದನ್ನು ನಾವು ಪ್ರತಿಭಟಿಸಲಿಕ್ಕೆ ಇವತ್ತು ಈ ದೊಡ್ಡ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈವರೆಗೆ ಎಲ್ಲ ಅಧಿಕಾರಿಗಳನ್ನು ಭೇಟಿಯಾಗಿದ್ದೇವೆ. Chief minister, central ministers, prime minister, ಪ್ರೆಸಿಡೆಂಟ್ವರೆಗೂ ನಾವು ಲೆಟರ್ಸ್ಗಳನ್ನು, ಮನವಿಗಳನ್ನು ಕಳಿಸಿದ್ದೇವೆ. ಆದರೆ ಯಾರಿಂದ ಏನೂ ಸ್ಪಂದನೆ ಇಲ್ಲ. ಅದಕ್ಕಾಗಿ ಇದನ್ನು ಎಲ್ರಿಗೆ ತಿಳಿಯುವ ಹಾಗೆ ಈ ದೊಡ್ಡ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಂಡಿದ್ದೇವೆ. ಇದು ಖಂಡಿತವಾಗಿ ಈ ವಿಷಯವನ್ನು ಸೆಂಟ್ರಲ್ ಗೌರ್ಮೆಂಟ್, ಪ್ರೈಮ್ ಮಿನಿಸ್ಟರ್ ಅವರಿಗೆ ಮುಟ್ಟಬೇಕು, ನಮಗೆ ಪರಿಹಾರ ಖಂಡಿತವಾಗಿ ಸಿಗ್ಬಹುದು ಅಂತ ನಮ್ಮ ಆಸೆ.